ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಮುನೀಶ್ ನಡೆ ಎಲ್ಲಿವರೆಗೂ ಹೋಗಿ ನಿಲ್ಲುತ್ತದೆ ಗೊತ್ತಾ ಅವರು ಮಾಡುತ್ತಿರುವ ಸೇವೆಯಂತಹ ಅದ್ಭುತವಾದ ಸೇವೆ ಸರ್ಕಾರಿ ಶಾಲೆಗಳನ್ನು ಉಳಿಸುವ ಪ್ರಯತ್ನ ಬಡ ಮಕ್ಕಳಿಗೆ ಸೇವೆ ಮಾಡುವ ಆಲೋಚನೆ ಮನಸ್ಸು ಎಷ್ಟು ಜನಕ್ಕೆ ಬರುತ್ತದೆ ಇಂಥ ಒಳ್ಳೆಯ ಗುಣ ಮುಳಬಾಗಿಲು ತಾಲೂಕಿನ ಅತ್ಯಂತ ಹೀನಾಯ ಪರಿಸ್ಥಿತಿಯಲ್ಲಿರುವ ಶಿಥಿಲಗೊಂಡಿರುವ ಸರ್ಕಾರಿ ಶಾಲೆಗಳನ್ನು ಗುರುತಿಸಿ ಸುಮಾರು ನೂರೈವತ್ತು ಶಾಲೆಗಳಿಗೆ ಹೆಚ್ಚು ಸುಣ್ಣ ಬಣ್ಣ ಓಡಿಸಿರುವ ಕೀರ್ತಿ ಪ್ರಗತಿ ಮುನೇಶ್ ರವರಿಗೆ ಸಲ್ಲುತ್ತದೆ ಎಷ್ಟೋ ಜನ ಅಂಗವಿಕಲರು ವಿಶೇಷ ವಿಕಲಚೇತನರಿಗೆ ವೀಲ್ ಚೇರ್ ನೀಡಿರುವ ಕೀರ್ತಿ ಪ್ರಗತಿ ಮುನೇಶ್ಗೆ ಚೆಲ್ಲುತ್ತದೆ ಈಗ ಹೊಸ ಆಲೋಚನೆ ತಾನು ಕುಟ್ಟಿ ಬೆಳೆದಿರುವ ಒಂದು ಮುಳಬಾಗಿಲು ತಾಲೂಕು ಅಲ್ಲ ಇಡೀ ಕರ್ನಾಟಕ ಪ್ರತಿ ಜಿಲ್ಲೆಗೂ ಏನು ಒಂದಷ್ಟು ಸೇವೆ ಮಾಡಬೇಕು ಎಂದು ಪಣ ತೊಟ್ಟಿ ಒಂದೊಂದು ಜಿಲ್ಲೆಗೆ ಹೆಜ್ಜೆ ಇಡುತ್ತಿರುವ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಈಗ ಚಿತ್ರದುರ್ಗ ಜಿಲ್ಲೆಯ ಹದಿಮೂರು ಸರ್ಕಾರಿ ಶಾಲೆಗಳಿಗೆ ಸುಮಾರು ಐನೂರು ಜನ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದಾರೆ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಮುನೇಶ್ ರವರು ಈ ಸಂದರ್ಭದಲ್ಲಿ ಎಲ್ಲಾ ಶಾಲೆಯ ಶಿಕ್ಷಕರು ಮಕ್ಕಳು ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದ್ದಾರೆ ಚಿತ್ರದುರ್ಗ ಜಿಲ್ಲೆಯ ಹೊಸೂರುಬ ತಾಲೂಕಿನ ನಾಗರಕಟ್ಟೆ ಗ್ರಾಮದ ಜಿ ಎಚ್ ಪಿ ಎಸ್ ನಾಗರ ಕಟ್ಟೆ ಶಾಲೆಯಲ್ಲಿ ಓದುತ್ತಿದ್ದೇನೆ ಬೆಂಗಳೂರಿನಿಂದ ಚಾರಿಟಬಲ್ ಟ್ರಸ್ಟ್ ಇವರು ನಮಗೆ ನೋಟ್ಬುಕ್ ಎಕ್ಸಸೈಸ್ ಪೆನ್ ಪೆನ್ಸಿಲ್ ಇದನ್ನು ಕೊಟ್ಟಿದ್ದರಿಂದ ನಾವು ವಿದ್ಯಾರ್ಥಿಗಳಿಂದ ಅವರಿಗೆ ಹೃದಯ ಪೂರ್ತಕ ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ ತುಂಬಾ ಖುಷಿ ಖುಷಿಯಾಗಿದೆ ಅಂತ ಇವತ್ತು ತುಂಬಾ ದೂರ ಬಂತು ಬೆಂಗಳೂರಿನಿಂದ ಚಿತ್ರದುರ್ಗ ಉತ್ತಗ ಜಿಲ್ಲೆಯ ಆಗಲ್ಕೆರೆ ಗ್ರಾಮದಲ್ಲಿ ಇವತ್ತು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹಾಗಲ್ಕೆರೆ ಈ ಒಂದು ಗ್ರಾಮದಲ್ಲಿ ಓದ್ತಾ ಇರುವಂಥ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಾವು ಶೈಕ್ಷಣಿಕ ಪ್ರಾರಂಭದಲ್ಲಿ ಪುಸ್ತಕಗಳನ್ನು ನೋಟ್ಬುಕ್ಸನ್ನು ಕಲಿಕಾ ಸಾಮಗ್ರಿಗಳನ್ನು ಕೊಡಬೇಕು ಅಂತ ನಾವು ಇವತ್ತು ಬಂದಿದ್ದೀವಿ ನಮ್ಮ ಜೊತೆ ಕೈ ಜೋಡಿಸಿದರೆ ಈ ಭಾಗದ ನಮಗೆ ಸಹಕಾರ ಕೊಟ್ಟಿರುವಂಥ ಚಿಂತನಾ ಫೌಂಡೇಶನ್ ಸಂಸ್ಥಾಪಕರಾದಂಥ ಶ್ರೀತಾ ತ ಸರ್ ಅವರೇ ಅದೇ ರೀತಿಯಾಗಿ ಇದೇ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರುಗಳೇ ಗ್ರಾಮದ ಮುಖ್ಯಸ್ಥರುಗಳೇ ಎಸ್ ಡಿ ಎಮ್ ಸಿ ಸದಸ್ಯರೇ ಬಹುಮುಖ್ಯವಾಗಿ ಈ ಶಾಲೆಯ ಮುಖ್ಯ ಶಿಕ್ಷಕರೇ ಸಹ ಶಿಕ್ಷಕರೇ ಹಾಗೂ ಚಿಂತನಾ ಫೌಂಡೇಶನ್ ಫೌಂಡೇಶನ್ನ ಒಂದು ಸಿಬ್ಬಂದಿ ವರ್ಗದವರೇ ಹಾಗೂ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ನ ಸಿಬ್ಬಂದಿ ವರ್ಗದವರು ಗ್ರಾಮಸ್ಥರೇ ಮತ್ತು ಎಲ್ಲ ಮುದ್ದು ಮಕ್ಕಳೇ ಇವತ್ತು ಈಗಾಗಲೇ ನಾವು ಹಲವಾರು ಶಾಲೆಗಳಲ್ಲಿ ಕೂಡ ಹೇಳ್ಕೊಂಡು ಬರ್ತಾಯಿದ್ದೀವಿ ಸರ್ಕಾರಿ ಶಾಲೆಗಳನ್ನು ಇವತ್ತು ಉಳಿಸುವಂಥ ಒಂದು ಪರಿಸ್ಥಿತಿಗೆ ಪ್ರತಿಯೊಬ್ಬರು ಗಮನ ಹರಿಸಬೇಕಾಗಿದೆ ಕಾರಣ ಏನಪ್ಪ ಅಂತಂದರೆ ಎಲ್ಲ ರಾಜ್ಯದಲ್ಲೂ ಕೂಡ ಎಲ್ಲ ಭಾಗ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರಿ ಶಾಲೆಗಳನ್ನು ಇವತ್ತು ಸ್ಟ್ರೆಂತ್ ಕಡಿಮೆ ಅಂತ ಹೇಳ್ಬಿಟ್ಟು ಇವತ್ತು ಕ್ಲೋಸ್ ಮಾಡುವಂಥ ಪರಿಸ್ಥಿತಿ ಬಂದವರಿಗೆ ನಾವು ಇವಾಗ ಬೇರೆ ಪಕ್ಕದ ಊರಲ್ಲಿ ಹೋಗಿದ್ವಿ ನಾವು ಅಲ್ಲಿ ಬರೀ ಐದು ಮಕ್ಕಳು ಆರು ಮಕ್ಕಳಿದ್ದಾರೆ ಸೊ ಅಂತ ಶಾಲೆಗಳಿಗೆ ದಾಖಲಾತಿಗಳೇ ಆಗ್ತಾ ಇಲ್ಲ ಇನ್ನೊಂದು ಒಂದು ವರ್ಷ ಮ್ಯಾಕ್ಸಿಮಮ್ ಅಂದ್ರೆ ಎರಡು ವರ್ಷದಲ್ಲಿ ಅಂತ ಶಾಲೆಗಳು ಮುಚ್ಚುವಂತ ಪರಿಸ್ಥಿತಿ ಬಂದಿದೆ ಬಟ್ ನೋಡ್ಲಿಕ್ಕೆ ಆ ಸರ್ಕಾರಿ ಶಾಲೆ ತುಂಬಾ ಚೆನ್ನಾಗಿದೆ ಖಾಸಗಿ ಶಾಲೆಗಿಂತ ಏನು ಕಡಿಮೆ ಇಲ್ಲ ಅನ್ನೋ ರೈತರಲ್ಲಿ ಆ ಸರ್ಕಾರಿ ಶಾಲೆ ಅಷ್ಟು ಚೆನ್ನಾಗಿದೆ ಸೊ ಇವಾಗ ಏನಾಗಿದೆ ಪರಿಸ್ಥಿತಿ ಅಂತಂದ್ರೆ ಸರ್ಕಾರಿ ಶಾಲೆಗಳನ್ನ ಪ್ರತಿಯೊಬ್ಬರು ನಾಗರಿಕರು ಕೂಡ ಉಳಿಸ್ಕೋಬೇಕಾಗಿರುವಂತಹ ಪರಿಸ್ಥಿತಿ ಇವಾಗ ಎದುರಾಗಿದೆ ಕಾರಣ ಏನಪ್ಪಾ ಅಂತಂದ್ರೆ ಸಮಾಜ ಸಮಾಜದಲ್ಲಿರುವಂಥ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಬಡ ಕುಟುಂಬದಲ್ಲಿರುವಂತಹ ಜನಿಸಿರುವಂಥ ಎಲ್ಲ ಪ್ರತಿಯೊಂದು ಮಗು ಕೂಡ ಒಂದು ಶಿಕ್ಷಣ ಪಡ್ಕೊಳ್ಳುವಂಥ ಸ್ಥಾನ ಯಾವ್ದಪ್ಪ ಅಂತಂದ್ರೆ ಇವತ್ತು ಸರ್ಕಾರಿ ಶಾಲೆಗಳು ಎಲ್ಲ ಇರುವಂತವ್ರು ಶ್ರೀಮಂತರು ಎಲ್ಲ ಕೂಡ ಏನ್ ಮಾಡ್ತಾರೆ ಅಂದ್ರೆ ಖಾಸಗಿ ಶಾಲೆಗಳಿಗೆ ಹೋಗ್ಬಿಟ್ಟು ಡೊನೇಷನ್ ಕೊಟ್ಬಿಟ್ಟು ಸಾವಿರಾರು ಗಟ್ಟಲೆ ಲಕ್ಷಾಂ ಗಟ್ಟಲೆ ಕೊಟ್ಬಿಟ್ಟು ಇವತ್ತು ಅವರು ಶಿಕ್ಷಣವನ್ನು ಪಡ್ಕೊಳ್ತಾರೆ ಬಟ್ ಮಧ್ಯಮ ವರ್ಗದವರು ಬಡ ಕುಟುಂಬದಿಂದ ಬಂದಿರುವಂತ ಪರಿಸ್ಥಿತಿ ಏನು ಅವ್ರಿಗೆ ಶಿಕ್ಷಣ ಬೇಡವಾ ಅವ್ರ ಮಕ್ಕಳಿಗೆ ಶಿಕ್ಷಣ ಬೇಡವಾ ಸೊ ಅಂತ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ಅವ್ರಿಗೆ ಉಳಿದಿರೋದು ಏಕೈಕ ಒಂದು ವ್ಯವಸ್ಥೆ ಏನಪ್ಪಾ ಅಂತಂದ್ರೆ ಅದು ಸರ್ಕಾರಿ ಶಾಲೆ ಸೊ ಅಂತ ಸರ್ಕಾರಿ ಶಾಲೆಗಳನ್ನ ನಾವು ಉಳಿಸ್ಬೇಕಾಗ್ತದೆ ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತಹ ಮಕ್ಕಳು ಮಕ್ಕಳ ಜೊತೆಗೆ ಶಿಕ್ಷಕರು ಕೂಡ ಇವತ್ತು ಹೈಲಿ ಕ್ವಾಲಿಫೈಡ್ ಖಾಸಗಿ ಶಾಲೆಗೆ ಹೋಲಿಸ್ಕೊಂಡ್ರೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡುವಂತ ಶಿಕ್ಷಕರು ಏನಿದ್ದಾರೆ ಅವರೆಲ್ಲ ಕೂಡ ಸರ್ಕಾರದಿಂದ ನೇಮಕಾತಿ ಹೊಂದಿರುವಂತ ಕ್ವಾಲಿಫೈಡ್ ಟೀಚರ್ಸ್ ಆಗಿದೆ ಅವ್ರಿಗೆ ಆದಂತ ಒಂದು ಒಂದು ಪರೀಕ್ಷೆಗಳು ಇರ್ತವೆ ಅದನ್ನ ಪಾಸ್ ಮಾಡಿ ಇವತ್ತು ಹೈಲಿ ಕ್ವಾಲಿಫೈಡ್ ಟೀಚರ್ಸ್ ಆಗಿ ಹೊರಬಿಡ್ತಾರೆ ಹತ್ರ ವಿದ್ಯೆ ಪಡ್ಕೊಳ್ಳೋದು ನಿಜವಾಗ್ಲೂ ಸರ್ಕಾರಿ ಶಾಲೆ ಮಕ್ಕಳು ಜನರು ಯಾಕಂತಂದ್ರೆ ಅವರೇ ಆ ಡೇರಿಂಗು ಆ ಚೇಸಿಂಗು ಎಲ್ಲ ಕೂಡ ಶಕ್ತಿ ಧೈರ್ಯ ಎಲ್ಲ ಇರುವಂಥದ್ದು ಸರ್ಕಾರಿ ಶಾಲೆ ಮಕ್ಕಳು ಇವಾಗ ಖಾಸಗಿ ಶಾಲೆಯಲ್ಲಿ ಹೋದ ಮಕ್ಕಳು ಏನಾದ್ರೂ ಒಂದು ಮರ ಹತ್ತು ಒಂದು ಕಾಂಪೌಂಡ್ ಹತ್ತು ಒಂದು ಈಜು ಕೆರೆ ಕುಂಠಿಗಳಲ್ಲಿ ಈಜೋಡಿರಿ ಅಥವಾ ಇನ್ನೇ ಧೈರ್ಯವಾಗಿ ಏನಾದ್ರು ಎದುರುಕೊಡ್ರಿ ಅಂತಂದ್ರೆ ಅವ್ರಿಗೆ ಕಷ್ಟ ಆಗುತ್ತೆ ಆದರೆ ಸರ್ಕಾರಿ ಶಾಲೆಯಲ್ಲಿ ಹೋದ ಮಕ್ಕಳು ಎಲ್ಲ ಒಂದು ಏನು ಅಪ್ಸನ್ನ ಎದುರ್ಕೊಳ್ತಾರೆ ಹೋಗ್ಬೇಕಾದ್ರೆ ಯಾಕಂದರೆ ಯಾಕಂದ್ರೆ ಅಷ್ಟೊಂದು ಧೈರ್ಯ ಸಾಹಸ ಅವರಲ್ಲಿ ಇರ್ತದೆ ಆರಿಸಿ ಬಿಲ್ಡ್ ಮಾಡ್ತಾರೆ ಸರ್ಕಾರಿ ಶಾಲೆಯ ಶಿಕ್ಷಕರು ಸೊ ಹಾಗಾಗಿ ಅಂತ ಶಾಲೆ ಮಕ್ಕಳನ್ನು ನಾವು ಉಳಿಸ್ಬೇಕಾಗ್ತದೆ ಏನಂದ್ರೆ ಖಾಸಗಿ ಶಾಲೆಯಲ್ಲಿ ಹೋದ ಮಕ್ಕಳಿಗಿಂತ ಸರ್ಕಾರಿ ಶಾಲೆಯಲ್ಲಿ ಹೋದಂಥ ಮಕ್ಕಳು ಏನು ಕಡಿಮೆ ಇಲ್ಲ ಅವರಲ್ಲೂ ಕೂಡ ಅಗಾಧವಾದಂತಹ ಒಂದು ಶಕ್ತಿ ಇರುತ್ತೆ ಸೊ ನಾವೇನಂದ್ರೆ ಸೈನ್ಸ್ ಸೈಂಟಿಫಿಕ್ ಆಗಿ ಥಿಂಕ್ ಮಾಡ್ಬೇಕಂತಂದ್ರೆ ಪ್ರತಿಯೊಂದು ಮಗು ಕೂಡ ಹುಟ್ಟಿದ ತಕ್ಷಣ ಅದರದೇ ಆದಂತ ಒಂದು ಶಕ್ತಿಯನ್ನ ಪಡ್ಕೊಂಡು ಬರುತ್ತೆ ಅದು ಭೂಮಿಗೆ ಬಂದ ಮೇಲೆ ಅದು ಬೆಳೆಸ್ಕೊಳ್ಳುತ್ತಾ ಕಡಿಮೆ ಬಿಡುತ್ತಾ ಅನ್ನೋದು ಆಮೇಲೆ ಡಿಪೆಂಡ್ ಆಗುತ್ತೆ ಸಮಾಜದ ಮೇಲೆ ಡಿಪೆಂಡ್ ಆಗುತ್ತೆ ಆದ್ರೆ ಆ ಮಗುವಿನಂತೆ ಇನ್ನೊಂದು ಮಗುವಿನಂತೆ ಈ ಮಗು ಕೂಡ ಏನೆಲ್ಲ ಶಕ್ತಿ ಸಾಮರ್ಥ್ಯಗಳು ಬೇಕು ಪ್ರತಿಯೊಂದು ಕೂಡ ಪಡ್ಕೊಂಡೇ ಬಂದಿರುತ್ತೆ ಸೊ ನಾವೇನ್ ಮಾಡ್ಬೇಕಂತಂದ್ರೆ ಆ ಒಂದು ಸಾಮರ್ಥ್ಯ ಇರೋ ಒಂದು ಸಿಚುವೇಶನ್ ಅಲ್ಲಿ ಈ ಮಕ್ಕಳಿಗೆ ನಾವು ಒಳ್ಳೆ ಸಂಪನ್ಮೂಲಗಳನ್ನ ಕೊಟ್ಟಾಗ ಸರ್ಕಾರಿ ಶಾಲೆಗಳಿಗೆ ಏನ್ ಬೇಕಪ್ಪ ಅಂದ್ರೆ ಬರೀ ಸಂಪನ್ಮೂಲಗಳು ಬೇಕು ಇವತ್ತು ಯಾವುದೇ ಸರ್ಕಾರಿ ಶಾಲೆಗಳು ನೋಡಿದಾಗ ಸಂಪನ್ಮೂಲಗಳ ಕೊರತೆ ಇದೆ ಸರ್ಕಾರ ಕೂಡ ಅದಕ್ಕೆ ಗಮನ ಹರಿಸ್ತಾ ಇಲ್ಲ ಸೊ ನಾನೇನ್ ಮಾಡ್ತೀನಿ ಅಂತಂದ್ರೆ ಸರ್ಕಾರ ಕೂಡ ನಾವು ರಿಕ್ವೆಸ್ಟ್ ಮಾಡಬೇಕಾಗುತ್ತೆ ಪ್ರತಿಯೊಬ್ಬರು ಕೂಡ ಸಂಪನ್ಮೂಲಗಳನ್ನ ಕೊಡಿಸ್ಬೇಕು ಸರ್ಕಾರಿ ಶಾಲೆಗಳ ಡೆಸ್ಕ್ ಇರೋದಿಲ್ಲ ಪೇಂಟ್ ಇರೋದಿಲ್ಲ ಕಂ ಕಾಂಪೌಂಡ್ ಇರೋದಿಲ್ಲ ನ್ಯಾಯ ಮಕ್ಕಳಿಗೆ ಬುಕ್ಸ್ ಇರೋದಿಲ್ಲ ಟೈಮ್ಲಿ ಶೂಸ್ ಬರೋದಿಲ್ಲ ಮತ್ತೆ ರಿಕ್ವೈರ್ಮೆಂಟ್ ರೀತಿಯಲ್ಲಿ ಬೇಕಾಗಿರುವಂತಹ ಶಿಕ್ಷಕರ ವ್ಯವಸ್ಥೆ ಇರೋದಿಲ್ಲ ಸೊ ಹಾಗಾಗಿ ಎಲ್ಲ ವ್ಯವಸ್ಥೆ ಕೊಟ್ಟಾಗ ಸರ್ಕಾರಿ ಸೇವೆಗಳು ಚೆನ್ನಾಗಿ ನಡೀತವೆ ಸೊ ಅಂತ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಪ್ರಗತಿಮಠ ಸಂಸ್ಥೆ ರಾಜ್ಯದಲ್ಲಿ ಈಗಾಗಲೇ ಒಂದು ನೂರ ಐವತ್ತೈದು ಸರ್ಕಾರಿ ಶಾಲೆಗಳನ್ನ ನಾವು ಟೇಕಪ್ ಮಾಡಿ ಡೆವಲಪ್ಮೆಂಟ್ ಮಾಡಿದ್ವಿ ಪ್ರತಿಯೊಂದು ಹಂತದಲ್ಲೂ ಡೆಸ್ಕ್ ಕೊಡೋದಾಗಿರ್ಬೋದು ಪೇಂಟ್ ವಾಪ್ರೈಟಿಂಗ್ ಕಾಂಪೌಂಡ್ ಕಟ್ಟಿಸೋದಾಗಿರ್ಬೋದು ಮತ್ತೆ ಸುಣ್ಣ ಬಣ್ಣ ಮಾಡಿಸೋದಾಗಿರ್ಬೋದು ಮತ್ತೆ ರೆಡಿ ಮಾಡಿಸೋದಾಗಿರ್ಬೋದು ಟೈಲ್ಸ್ ಹಾಕೋದು ಗ್ರಾನೆಟ್ ಹಾಕ್ಸೋದಾಗಿರ್ಬೋದು ಸ್ಮಾರ್ಟ್ ಕ್ಲಾಸ್ಗೆ ಟಿ ವಿ ಕೊಡಿಸೋದಾಗ್ಬೋದು ವಾಟರ್ ಫಿಲ್ಟರ್ ಕೊಡಿಸೋದಾಗ ಪ್ರತಿಯೊಂದು ರೀತಿಯಲ್ಲೂ ಕೂಡ ನಾವು ನೂರ ಐವತ್ತೈದು ಸರ್ಕಾರಿ ಶಾಲೆಗಳನ್ನು ಈಗಾಗಲೇ ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ ಸರ್ಕಾರದಿಂದ ಕೂಡ ಒಳ್ಳೆ ನಮಗೆ ಅಭಿನಂದನೆ ಕೂಡ ಸಿಕ್ಕಿದೆ ಸೊ ಹಾಗಾಗಿ ಇನ್ನೂ ಈ ಥರ ಈ ಭಾಗದಲ್ಲಿ ನಾವೇನಾದರೂ ಮಾಡಬೇಕು ಸರ್ಕಾರಿ ಶಾಲೆಗಳಿಗೆ ಒಂದು ಒಳ್ಳೆ ಏನಾದರೂ ಬುಕ್ಸ್ ಕೊಡೋದು ಯೂನಿಫಾರ್ಮ್ ಕೊಡೋದು ಏನಾದರೂ ಸ್ಮಾರ್ಟ್ ಕ್ಲಾಸ್ ಮಾಡುವಂಥದ್ದು ಅಂತ ಅಂದ್ಕೊಂಡಾಗ ನಮಗೆ ಸಾಥ್ ಕೊಟ್ಟಂಥವರು ಚಿಂತನಾ ಫೌಂಡೇಶನ್ ನನ್ನ ಚಿನ್ನಪ್ಪ ಸರ್ ಅವರು ಈಗಾಗಲೇ ಅವರು ಇವತ್ತಿನ ದಿವಸದಲ್ಲಿ ಐನೂರು ಮಕ್ಕಳಿಗೆ ಅಂದರೆ ಈಗಾಗಲೇ ಒಂದು ಆರು ಏಳು ಸ್ಕೂಲ್ ಎಷ್ಟು ಸ್ಕೂಲ್ಸ್ ಫೈನಲೈಸ್ ಮಾಡಿದ್ರು ಹದಿಮೂರು ಸ್ಕೂಲ್ ಹದಿಮೂರು ಸ್ಕೂಲಲ್ಲಿ ಐನೂರು ಮಕ್ಕಳಿಗೆ ಇವತ್ತು ನಾವು ಬುಕ್ಸ್ ಕೊಡುವಂಥ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ ಈಗಾಗಲೇ ಹಲವಾರು ಶಾಲೆ ಶಾಲೆಗಳಲ್ಲೂ ನಾವು ಕೊಟ್ಕೊಳ್ತಾ ಬಂದಿದ್ದೀವಿ ಸೊ ಮುಂದಿನ ದಿವಸಗಳಲ್ಲೂ ಕೂಡ ಇವರು ಇನ್ನೂ ಯಾವ್ದಾದ ಶಾಲೆಗೆ ಸ್ಮಾರ್ಟ್ ಕ್ಲಾಸಸ್ ಬೇಕು ವಾಟರ್ ಫಿಲ್ಟರ್ಸ್ ಬೇಕು ಟೇಬಲ್ ಬೇಕು ಇದನ್ನೆಲ್ಲ ಕೂಡ ಫೈನಲ್ ಮಾಡಿದರೆ ಅದನ್ನು ಕೂಡ ಹಂತ ಹಂತವಾಗಿ ನಾವು ಸಪೋರ್ಟ್ ಮಾಡೋಣ ಅಂತ ನಾವು ಡಿಸ್ಕಷನ್ ಮಾಡಿದ್ವಿ ಸೊ ಇವತ್ತಿನ ಪರಿಸ್ಥಿತಿಯಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಇವತ್ತು ಹಾಗಲಗೆರೆ ಶಾಲೆಯಲ್ಲಿ ಏನು ಓದ್ತಾ ಇದೆ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲೆಯಲ್ಲಿರುವಂಥ ಎಲ್ಲ ಮಕ್ಕಳಿಗೂ ಕೂಡ ಒಂದು ಶಾಲೆಯ ಪ್ರಾರಂಭಿಕ ಹಂತದಲ್ಲಿ ನಾವು ನೋಟ್ಬುಕ್ಸನ್ನು ಪೆನ್ನು ಪೆನ್ಸಿಲನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತೆಲ್ಲ ಕೂಡ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಆಗಿರ್ಬೋದು ಎಸ್ ಡಿ ಎಮ್ ಸಿ ಟೀಮ್ ಆಗಿರ್ಬೋದು ಗ್ರಾಮಸ್ಥರಾಗಿರ್ಬೋದು ಶಾಲಾ ಶಿಕ್ಷಕರ ಬೃಂದ ಆಗಿರ್ಬೋದು ಎಲ್ಲರೂ ಕೂಡ ನಮ್ಗೆ ಒಳ್ಳೆ ಸಹಕಾರ ಕೊಟ್ಟಿದ್ದೀರಾ ಅಷ್ಟು ದೂರದ ಬಂದು ಇಷ್ಟುವರೆಗೆ ನಿಮ್ಗೆ ಸೇವೆ ಮಾಡೋದಕ್ಕೆ ನಮ್ಗೆ ಅವಕಾಶ ಕೊಡ್ತೀರಾ ಸೊ ಅಂತ ಹೇಳ್ತಾ ನಿಮ್ಮ ಭವಿಷ್ಯ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇನ್ನೂ ಏನು ಬೇಕಾದರೂ ಕೂಡ ನಾವು ಸಪೋರ್ಟ್ ಮಾಡಲಿ ಸದಾ ಸಿದ್ಧಿರ್ತೀವಿ ಅಂತ ಹೇಳ್ತಾ ಈ ಎರಡು ಮಾತನ್ನು ಹೇಳಿ ನನ್ನ ಮಾತು ನಮಗಿಸ್ತಾ ಇದ್ದೀನಿ